ವಿದ್ಯಾರ್ಥಿಗಳು, 10ನೇ ತರಗತಿಯ ಗಣಿತದಲ್ಲಿ 2024ರ ವಾರ್ಷಿಕ ಪರೀಕ್ಷೆಗೆ ಕೆಲವು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಈ ವಿಭಾಗದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಾಗೂ ಕೆಲವು ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ದಿರ್ತಕ್ಕಂಥ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾನು ನೋಡ್ತಾ ಹೋಗೋಣ. ಮೊದಲನೇದಾಗಿ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to n minus 5 ಆದರೆ ಅದರ 13ನೇ ಪದ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ಎನ್ ಪದ ಇರ್ತಕ್ಕಂಥದ್ದು 13 ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಕ್ಕೆ ನಾವು 13ನ್ನು ಹಾಕ್ಕೊಂಡ್ರೆ 13 ಮೈನಸ್ 3 ಬೈ 5, ಅಲ್ಲಿಗೆ 13ರ 3 ಕಳೆದ್ರೆ 10 ಬೈ 5, ಐದ ಒಂದಲೇ ಐದೆರಡಲೆ, ಅಂದರೆ 13ನೇ ಪದ ನಮಗೆ 2 ಆಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಎರಡು ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 4 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇವೆ. ಈ ಎರಡು ವೃತ್ತಗಳ ಪರಿಧಿಗಳ ಮೊತ್ತಕ್ಕೆ ಸಮನಾಗಿರ್ತಕ್ಕಂಥ ವೃತ್ತಪದಿಯನ್ನು ಹೊಂದಿರುವ ಮತ್ತೊಂದು ವೃತ್ತದ ತ್ರಿಜ್ಯವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ಒಂದು ವೃತ್ತ ಪ್ಲಸ್ ಇನ್ನೊಂದು ವೃತ್ತ is equal to equal ಆಗಿ ಇನ್ನೊಂದು ವೃತ್ತ ತಗೊಳ್ಳೋಣ. ಇದರಲ್ಲಿ ಮೊದಲನೇ ವೃತ್ತದ್ದು 4 ಸೆಂಟಿಮೀಟ್ರು, ಇನ್ನೊಂದು 3 ಸೆಂಟಿಮೀಟ್ರು. ಅಂದರೆ ಪರಿಧಿ ಇರೋದ್ರಿಂದ ನಾವೇನು ತಗೋಬೇಕು? ಪರಿಧಿ ಅಳತೆ 2 ಪೈ ಆರ್. ಇಲ್ಲಿ ಮೊದಲನೇದು 2 ಪೈ ಇಂಟು 4, 2 ಪೈ ಇಂಟು 3, ಹೊಸ ಪರಿಧಿದು 2 ಪೈ ಕ್ಯಾಪಿಟಲ್ ಆರ್ ಅಂತ ಇಟ್ಕೊಳ್ಳೋಣ. ಅಲ್ಲಿ ನಾಲ್ಕೆರಡಲೆ ಎಂಟು ಪೈ, ಆರು pi is equal to 2 pi r. ಅಲ್ಲಿಗೆ 14 pi is equal to 2 pi r ಆದರೆ ಪೈ ಪೈ ಕ್ಯಾನ್ಸಲ್. ಅಲ್ಲಿಗೆ 14 ಬೈ 2 ಕ್ಯಾಪಿಟಲ್ ಆರ್ ಅಂದರೆ 7 is equal to r. ಅಂದರೆ ಇದರ ಬೆಲೆ ನಮಗೆ 7 ಬರುತ್ತೆ. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನೋಡೋಣ. X one y one, x two y two ಈ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ಅಂದರೆ ಸೂತ್ರವನ್ನು d is equal to square root of x two minus x one whole square plus y two minus y one whole square, ಇದು ನಮ್ಮದು ಬರ್ತಕ್ಕಂಥದ್ದು. ನೆಕ್ಸ್ಟು 120ರ ಅವಿಭಾಜ್ಯ ಅಪವರ್ತನ ಅಂದರೆ 120 ಬೈ 2, ಎರಡು ಆರ್ಲೆ ಎರಡು ಮೂರಲೆ, ಎರಡು ಹದಿನೈದಲೆ, ಹಾಗೆಯೇ ಮೂರು ಐದಲೆ, ಐದ ಒಂದಲೆ. ಅಲ್ಲಿ 120 is equal to 2 into 2 into 2 into 3 into 5. ಅದನ್ನೇ ಎರಡರ ಘಾತ ಮೂರು ಇಂಟು ಮೂರು ಇಂಟು ಐದು. ಇದು 120ನ್ನು ನಾವು ಅವಿಭಾಜ್ಯ ಅಪವರ್ತನವಾಗಿ ಬರೀತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. ಎರಡು x square minus k x plus 6 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ನಾಲ್ಕಿದೆ. ನಾಲ್ಕಿರೋದ್ರಿಂದ, ಅಂದರೆ alpha plus beta is equal to ನಾಲ್ಕಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣ ಎರಡು x square k x plus 6 ಬಹುಪದೋಕ್ತಿ, ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಕೆ, ಸಿ ಬೆಲೆ ಆರು. Alpha plus beta is equal to minus b by a ಆಗುತ್ತೆ. ಆಲ್ಫಾ ಪ್ಲಸ್ ಬೀಟಾ ಬೆಲೆ ಕೊಟ್ಟಿರೋದ್ರಿಂದ ಅದನ್ನು ನಾಲ್ಕು ಅಂತಂದೇಳಿ ತಗೊಳ್ಳೋಣ. ಹಾಗೆಯೇ minus b minus of minus k by a ಬೆಲೆ ಎರಡು. ಅಲ್ಲಿ ನಾಲ್ಕೆರಡಲೆ ಎಂಟು, minus into minus plus k. ಅಲ್ಲಿಗೆ ಕೆ ಬೆಲೆ ನಮಗೆ ಎಂಟಾಗಿರ್ತಕ್ಕಂಥದ್ದು. ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಸೊನ್ನೆಗಿಂತ ಕಡಿಮೆಯಾಗಿದ್ದರೆ, ಅಂದರೆ ಋಣಾತ್ಮಕ ಬೆಲೆ, ಡೆಲ್ಟಾ ಲೆಸ್ ದ್ಯಾನ್ ಜೀರೋ ಆಗಿದ್ದರೆ ಅಂತ ಅರ್ಥ. ಮೂಲಗಳ ಸ್ವಭಾವ ಸಮ್ಮಿಶ್ರ ಸಂಖ್ಯೆಗಳು ಅಥವಾ ಊಹಾ ಸಂಖ್ಯೆಗಳು ಅಂತ ಕರಿತೀವಿ, ಅಥವಾ ಪರಿಹಾರಗಳು ಇಲ್ಲದೆ ಇರತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ನು, ಅಸಂಭವ ಘಟನೆಯ ಸಂಭವನೀಯತೆ. ಅಸಂಭವ ಘಟನೆ ಅಂದರೆ ನಡೆಯೋಕ್ಕಾಗದೇ ಇರತಕ್ಕಂಥದ್ದು, ಘಟನೆ ನಡೆದೇ ಇಲ್ಲ ಅಂತಂದು ಹೇಳಿದರೆ ಝೀರೋ ಅಂತಕ್ಕಂಥದ್ದು ಅಸಂಭವ ಘಟನೆಯ ಬೆಲೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಒಂದು ನೇರ ಶಂಕುವಿನ ಪಾದದ ತ್ರಿಜ್ಯ ಅಂದರೆ ಆರ್ ಬೆಲೆ 8 ಸೆಂಟಿಮೀಟ್ರು, ಓರೆ ಎತ್ತರ ಎಲ್ 17 ಸೆಂಟಿಮೀಟ್ರು, ನೇರ ಎತ್ತರ ಎಚ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇದು ನಮ್ಮದು ಲಂಬಕೋನ ತ್ರಿಭುಜಕ್ಕೆ ಇರ್ತಕ್ಕಂಥದ್ದು ಆರ್ ಎಚ್ ಎಲ್. ಇಲ್ಲಿ 90 ಡಿಗ್ರಿಯನ್ನು ತಗೊಂಡಾಗ L square R square plus H square. L square ಅಳತೆ ಇದೆ 17 ಸ್ಕ್ವಯರ್, ಆರ್ ಬೆಲೆ ಅಳತೆ ಇದೆ 8 ಸ್ಕ್ವಯರ್, ಎಚ್ ಸ್ಕ್ವಯರನ್ನು ನಾವು ಕಂಡುಹಿಡಿಬೇಕಾಗಿರೋದು. H square is equal to 17 square ಅಂದರೆ 289, 8 ಅಂದರೆ ಮೈನಸ್ 64, ಒಂಬತ್ತರ ನಾಲ್ಕು ಅಂದರೆ ಐದು, ಎಂಟರಾಗ ಆರು ಕಳೆದ್ರೆ ಎರಡು, ಎರಡು. ಅಲ್ಲಿಗೆ implies h is equal to square root of 225 ಅಂದರೆ ಹೆಚ್ಚಿನ ಬೆಲೆ 18 ಸೆಂಟಿಮೀಟರ್. ಅಂದರೆ ಎಚ್ is equal to 15 centimetre ನಮಗೆ ಉತ್ತರ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇಲ್ಲಿ ಈ ಜೋಡಿಯ ಸಮೀಕರಣಗಳು ಎಷ್ಟು ಪರಿಹಾರಗಳನ್ನು ಹೊಂದಿವೆ ಅಂತ ಕೇಳಿದ್ದಾನೆ. ಇದು ನಮಗೆ ರೇಖಾತ್ಮಕ ಸಮೀಕರಣಗಳ ಸಂಬಂಧದ ಮೇಲೆ ತಗೊಳ್ತಕ್ಕಂಥದ್ದು. A one three, B one one, C one is equal to six. ಹಾಗೆಯೇ A two six, B two minus two, C two 12. ಇಲ್ಲಿಗೆ A one by A two is equal to A one ಬೆಲೆ three by six, one by two ಆಯಿತು. B one by B two is equal to one minus two ಆಯಿತು. ಅಂದರೆ ಇದು ಪ್ಲಸ್ ಇದೆ, ಮೈನಸ್ ಇದೆ. A one by A two not equal to B one by B two. ಹಾಗಾಗಿಬಿಟ್ಟು ಒಂದು ಪರಿಹಾರ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. X square plus four x plus k is equal to zero ವರ್ಗ ಸಮೀಕರಣದ ಮೂಲಗಳು ಸಮನಾದರೆ ಕೆಯ ಬೆಲೆ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ವರ್ಗ ಸಮೀಕರಣಗಳ ಮೂಲಗಳು ಅಂದರೆ delta is equal to zero, b square minus ನಾಲ್ಕು a c is equal to zero. ಇಲ್ಲಿ ಎ ಬೆಲೆ ಒಂದು, ಬಿ ಬೆಲೆ ನಾಲ್ಕು, ಸಿ ಬೆಲೆ ಕೆ. ಇಲ್ಲಿ ತಗೊಂಡ್ರೆ ನಾಲ್ಕು ಸ್ಕ್ವಯರ್ ನಾಲ್ಕು ಒಂದು into k is equal to zero. 16 minus four k is equal to zero ಆಯಿತು. ನಾಲ್ಕು ಕೆ is equal to 16, K is equal to ನಾಲ್ಕು. ಕೆನ ಬೆಲೆ ನಾಲ್ಕು ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಚಿತ್ರದಲ್ಲಿ ಆ್ಯಂಗಲ್ POQ 110 degree, TP ಮತ್ತು TQ ಎರಡೂ ಕೂಡ ಓ ಕೇಂದ್ರಕ್ಕೆ ವೃತ್ತ ಕೇಳಿದ ಸ್ಪರ್ಶಕಗಳು. PTQ ಬೆಲೆ ಏನು ಅಂತ ಕೇಳಿದ್ದಾನೆ. PTQ ಬೆಲೆ ಯಾವಾಗಲೂ ಕೂಡ 70 ಡಿಗ್ರಿ. ಇದು 110 ಆದರೆ ಅಪೋಸಿಟ್ ಆಗಿರೋದು 180 ಡಿಗ್ರಿ ಬರುತ್ತೆ. ಯಾಕೆಂದರೆ ಇಲ್ಲಿ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ 90 ಡಿಗ್ರಿ ಮತ್ತು 90 ಡಿಗ್ರಿ ಇದ್ದರೆ ಅವೆರಡೂ ಸೇರಿಸ್ಕೊಂಡು ಈ ಮೂರನ್ನು ತಗೊಂಡ್ರೆ ಅಲ್ಲಿ ನಮಗೆ ಬರ್ತಕ್ಕಂಥದ್ದು 290ನಲ್ಲಿ, ಅಂದರೆ 180 ಡಿಗ್ರಿ ಪ್ಲಸ್ 110 ಡಿಗ್ರಿ, 0 9, 290. 360ಯಲ್ಲಿ 290 ತೊಗೊಂಡ್ರೆ 0 7, ಅಂದರೆ 70 ಡಿಗ್ರಿ ಅಳತೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಶಂಕುವಿನ ಓರೆ ಎತ್ತರ ಮತ್ತು ಓರೆ ಎತ್ತರ ಎಲ್, ಎತ್ತರ ಹೆಚ್, ತ್ರಿಜ್ಯ ಆರ್. ಗಣಿತೀಯ ಸಂಬಂಧ ಅಂದರೆ ಈಗ ಮೇಲ್ಗಡೆ ಈ ಕ್ವಶನ್ ಏನು ಮಾಡಿಕೊಂಡ್ರು ಅದೇ ರೀತಿಯಾಗಿರ್ತಕ್ಕಂಥದ್ದು. L square is equal to R square plus H square, ಈ ರೀತಿ ಬರೆಯೋದಕ್ಕೆ ನಮಗೆ ಬರುತ್ತೆ. ನೆಕ್ಸ್ಟ್ ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿತಕ್ಕಂಥದ್ದು 1/3 pi into h R one square R two square plus R one into R two. ಇದು ಆಯಿತು. ನೆಕ್ಸ್ಟ್ 14ನೇದು ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಅಂತ ಕೊಟ್ಟಿದ್ದಾನೆ. ಅಂದರೆ ಅದರ ಹೇಳಿಕೆಯನ್ನು ನಾವು ಬರೀಬೇಕು. ಹೇಳಿಕೆ: ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ನಮ್ಮದು ಥೇಲ್ಸನ ಪ್ರಮೇಯದ ಹೇಳಿಕೆ. Next question, tan 45 degree cot 45 degree ಅಂದರೆ ಇದರ ಬೆಲೆ ಟ್ಯಾನ್ 45 ಡಿಗ್ರಿ ಬೆಲೆ 1, ಕಾಟ್ 45 ಡಿಗ್ರಿ ಬೆಲೆ 1, ಟೋಟಲ್ ಆಗಿರ್ತಕ್ಕಂಥದ್ದು 2 ಆಗಿರ್ತಕ್ಕಂಥದ್ದು. ಟೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಅಂತ ಕೇಳಿದಾನೆ. ಇಲ್ಲಿ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋದಕ್ಕೆ ಬಳಸ್ತಕ್ಕಂಥದ್ದು theta by 360 degree into 2 pi r. Next ಬಂತು ರೇಖಾತ್ಮಕ ಸಮೀಕರಣಗಳು ಸಮಾಂತರ ಅಂದರೆ ಈ ಬೆಲೆಗೆ, ಅಂದರೆ ಸಮಾಂತರ ಆಗಿರಬೇಕು ಅಂದರೆ a one by a two is equal to b one by b two not equal to c one by c two. ಇಲ್ಲಿ ಎ ಬೆಲೆ 2, A one ಬೆಲೆ 2, ಬಿ ಟು ಬೆಲೆ 6 is equal to C B one minus 1, ಹಾಗೆಯೇ ಮೈನಸ್ ಕೆ ಇದೆ. ಅಂದರೆ minus minus cancel, 2 by 6 is equal to 1 by k. ಎರಡ ಒಂದಲೇ ಎರಡು, ಮೂರಲೆ k into 1 k, 3 into 1 3. K ಬೆಲೆ 3 ಆದಾಗ ಈ ರೇಖಾತ್ಮಕ ಸಮೀಕರಣಗಳು ಸಮಾಂತರ ಆಗ್ತಕ್ಕಂಥದ್ದು. ನೆಕ್ಸ್ಟು, ಚಿತ್ರದಲ್ಲಿ ಓ ಕೇಂದ್ರ ಬಿಂದು, ಪಿ ಟಿ ಸ್ಪರ್ಶಕ ರೇಖೆ, ಆ್ಯಂಗಲ್ PTO ಈ ಕೋನದ ಅಳತೆ 30 ಡಿಗ್ರಿ ಇದೆ. ಹಾಗಾದರೆ ಆ್ಯಂಗಲ್ POT ಬೆಲೆ ಏನು ಅಂತ ಕೇಳ್ತಾನೆ. ತ್ರಿಜ್ಯ ಮತ್ತು ಸ್ಪರ್ಶಕದ ಕೋನ ಯಾವಾಗಲೂ 90 ಡಿಗ್ರಿ ಇರುತ್ತೆ. ಅಲ್ಲಿಗೆ 90 plus 30 plus angle O is equal to 180 ಅಂತ ಇಟ್ಕೊಂಡ್ರೆ angle O is equal to 180 minus 120, ಅಲ್ಲಿಗೆ 60 ಅಳತೆ ಇದು ಬರ್ತಕ್ಕಂಥದ್ದು. ನೆಕ್ಸ್ಟು, ಕೊಟ್ಟಿರುವ ಚಿತ್ರದಲ್ಲಿ ABCD A centimetre ಬಾಹುವಿರುವ ಒಂದು ಚೌಕವಾದರೆ ಛಾಯಾಗೊಳಿಸಿದ ವಲಯದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಅಂತಾನೆ. ಅಲ್ಲಿಗೆ ಚೌಕ ಆಗಿರೋದ್ರಿಂದ ಉದ್ದ ಇಂಟು ಅಗಲ ಎರಡು ಒಂದೇ ಅಳತೆ ಆಗುತ್ತೆ. ಹಾಗಾಗಿಬಿಟ್ಟು ಇಲ್ಲಿ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ ಯಾವಾಗಲೂ ಕೂಡ ಏನು ಬರುತ್ತೆ ನಮಗೆ? ಚೌಕದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ. ಅಲ್ಲಿ ಚೌಕದ ವಿಸ್ತೀರ್ಣ ಅಂದರೆ ಎ ಸ್ಕ್ವಯರ್, ವೃತ್ತದ ವಿಸ್ತೀರ್ಣ ನಮಗೆ ಪೈ ಆರ್ ಸ್ಕ್ವಯರ್ ಬರ್ತಕ್ಕಂಥದ್ದು. ಅಂದರೆ ಬೇಕಾದರೆ ನಾವು ಈ ಬೆಲೆಯನ್ನು ತಗೋಬೋದು. ಎ ಅಂತಂದು ಹೇಳಿದರೆ ಎ ಬೈ ಟೂ ಆಗುತ್ತೆ. ಯಾವುದು ಇದು? ಆರ್ ಬೆಲೆ. ಈ ಸೂತ್ರದಿಂದ ನಾವು ಛಾಯಾಗೊಳಿಸಿರ್ತಕ್ಕಂಥ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ನು, ಮೂಲ ಬಿಂದು ಮತ್ತು 4 ಬೈ 4 ಮೂರರ ನಡುವಿನ ದೂರ ಅಂತಾನೆ. ಮೂಲ ಬಿಂದು 0, 0, ಡಿ ಬೆಲೆ square root of 4 square plus 3 square, ಅಂದರೆ d is equal to square root of x square plus y square ಸೂತ್ರ. ಅಲ್ಲಿಗೆ 16 ಪ್ಲಸ್ 9 root of 25 is equal to 5 ಮಾನಗಳು. ಇದು ದೂರದ ಸೂತ್ರ. Sine 30 1 by 2, cos 60 1 by 2. ಅಲ್ಲಿಗೆ ಇಂಪ್ಲಾಯ್ಸ್ ಲಾಸ ತಗೊಂಡ್ರೆ 2 1 plus 1 2 by 2 is equal to 1. ಇವೆರಡರ ಬೆಲೆ ಆ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ನು, ತ್ರಿಭುಜ ABCಯಲ್ಲಿ DE Parallel to BC. DE ಬೆಲೆ ಕೊಟ್ಟಿದ್ದಾನೆ 5 ಸೆಂಟಿಮೀಟ್ರು, BC ಬೆಲೆ ಕೊಟ್ಟಿದ್ದಾನೆ, AD ಬೆಲೆ ಕೊಟ್ಟಿದ್ದಾನೆ, AB ಬೆಲೆ ಏನು ಅಂತ ಕೇಳ್ತಾನೆ. ಇಲ್ಲಿ DE parallel to BC ಆದರೆ ಏನು ಬರೆಯಕ್ಕೆ ಬರುತ್ತೆ ನಮಗೆ? AD by AB. ಥೇಲ್ಸನ ಉಪಪ್ರಮೇಯದ ಪ್ರಕಾರ DE by BC 3.5 by AB, DE 5 by 8. ಅಲ್ಲಿ ಓರೆ ಗುಣಾಕಾರ ಮಾಡಿದರೆ AB is equal to 8 into 3.5 by 5. ಅಲ್ಲಿಗೆ ಎಂಟೈದು 40, ಸೊನ್ನೆ, ನಾಲ್ಕು ದಶಕ, ಎಂಟು ಮೂರು 24, ನಾಲ್ಕು 28 ಬೈ ಐದು, ಐದೈದಲೇ 25, ಮೂರು ದಶಕ ಆಯಿತು, ಮೂರು ಉಳಿತು. ಅಲ್ಲಿಗೆ ಜೀರೋ ಇಳಿಸ್ಕೊಂಡ್ರೆ ಐದಾರಲೆ 30, 5.6 ಸೆಂಟಿಮೀಟರ್. ನೆಕ್ಸ್ಟು ಸಮೀಕರಣದ ಶೋಧಕ ಅಂತ ಕೇಳ್ತಾನೆ. ಇಲ್ಲಿ ಎ ಬೆಲೆ 1, ಬಿ ಬೆಲೆ 7, ಸಿ ಬೆಲೆ 12. ಸೂತ್ರ delta is equal to B square minus 4 AC, 7 square 4 into 1 into 12 49, 12 ನಾಲ್ಕು 48 is equal to 1. Delta ಬೆಲೆ ಅಥವಾ ಶೋಧಕದ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತಾನೆ. ಇಲ್ಲಿ ಪೈ ಇಂಟು ನಮಗೆ ಬರ್ತಕ್ಕಂಥ ಬೆಲೆ ಎರಡು ಥರನೂ ಬರೀಬೋದು. ನೇರವಾಗಿ ತಗೊಳ್ಳೋದಾದರೆ pi into L R1 into R2 plus pi into R1 square R2 square, ಪೂರ್ಣ ಮೇಲ್ಮೈದು. ನೆಕ್ಸ್ಟ್ ಬಂತು ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ. ಅಂದರೆ ನಾವು ವಿಲೋಮದ ಪ್ರಮೇಯದ ಹೇಳಿಕೆ ತಗೊಂಡಿದ್ವಿ. ಇಲ್ಲಿ ವಿಲೋಮದ ಹೇಳಿಕೆ ತಗೊಳ್ಳೋದಾದರೆ ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಅದರ ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ.
ಇದು ನಮ್ಮದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಎಮ್ನ ಯಾವ ಬೆಲೆಗೆ ಎಮ್ ಎಕ್ಸ್ ಐಕ್ಯ ಆಗ್ತಕ್ಕಂಥದ್ದು. ಐಕ್ಯ ಆದ ತಕ್ಷಣವೇ a one by a two is equal to b one by b two is equal to c one by c two ಆಗಿರಬೇಕು. ಇಲ್ಲಿ ಎ ಒನ್ ಬೆಲೆ ಎಮ್, ಎ ಟು ಬೆಲೆ ಫೋರ್, ಬಿ ಒನ್ ಬೆಲೆ ತ್ರೀ, ಬಿ ಟು ಬೆಲೆ ಸಿಕ್ಸ್. ಅಂದರೆ a one m, b one a three, c one minus nine. ಹಾಗೆಯೇ a two four, b two six, c two minus 18. ಇಲ್ಲಿ ನಾವು ಇದನ್ನು ತೊಗೊಂಡ್ರೆ ಸಾಕು. ಎಮ್ is equal to ಓರೆ ಗುಣಾಕಾರ ಮಾಡಿದರೆ ನಾಲ್ಕು ಮೂರು ಹನ್ನೆರಡು ಬೈ ಆರು is equal to ಎರಡು. ಅಂದರೆ ಎಮ್ನ ಬೆಲೆ ಎರಡಾದಾಗ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಆರ್ ತ್ರಿಜ್ಯವುಳ್ಳ ಒಂದು ವೃತ್ತ ತ್ರಿಜ್ಯಾಂತರ ಖಂಡದಲ್ಲಿ ಕೇಂದ್ರ ಕೋನ ಟೀಟಾವನ್ನು ಹೊಂದಿರುವ ಕಂಸದ ಉದ್ದ. ಮೇಲ್ಗಡೆ ನಾವು ಆಲ್ರೆಡಿ ಬರ್ಕೊಂಡಿದ್ದೀನಿ. Theta by 360 degree into two pi r repeat ಆಗಿದೆ. B x square plus a x plus c is equal to zero ಶೋಧಕ. ಅಂದರೆ ಎ ಜಾಗದಲ್ಲಿ ಬಿ ಇದೆ, ಹಾಗಾಗಿಬಿಟ್ಟು a is equal to b, b is equal to a, c is equal to c. ಅಲ್ಲಿಗೆ delta is equal to b square, b square ಅಂದರೆ ಎ ಸ್ಕ್ವಯರ್ ಮೈನಸ್ ನಾಲ್ಕು ಎ ಬದಲಿ ಬಿ ಸಿ. ಇದು ನಮ್ಮದು ಶೋಧಕ. ಹಾಗೆಯೇ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾನೆ. ವಕ್ರ ಮೇಲ್ಮೈ ವಿಸ್ತೀರ್ಣ pi into r one plus r two into l. Next question, 6, 10, 15, 17, 19, 20 ಪ್ರಾಪ್ತಾಂಕಗಳ ಮಧ್ಯಾಂಕ. ಮಧ್ಯಾಂಕ ಅಂತಂದು ಹೇಳಿದರೆ ನಮಗೆ ಮಧ್ಯದಲ್ಲಿರ್ತಕ್ಕಂಥ ಬೆಲೆಯನ್ನು, ಇದು ನಮಗೆ ಅವರ್ಗೀಕೃತ ದತ್ತಾಂಶಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ 6, 10, 15, 17, 19, 20 ಆರು ಸಂಖ್ಯೆಗಳಿದ್ದಾವೆ. ಸಮ ಸಂಖ್ಯೆಗಳಿರೋದ್ರಿಂದ ಎನ್ ಬೈ ಟು ಅಂದರೆ ಅಲ್ಲಿಗೆ six by two is equal to three. ಸಮ ಸಂಖ್ಯೆ ಇದ್ದಾಗ n by two plus one, ಅಲ್ಲಿಗೆ three plus one is equal to four. ಅಂದರೆ ಮೂರನೇದು ಮತ್ತು ನಾಲ್ಕನೇ ದತ್ತಾಂಶಗಳನ್ನು ತಗೋಬೇಕು. ಅಲ್ಲಿಗೆ 15 ಪ್ಲಸ್ 17 ಬೈ ಟು, ಏಳು ಐದು ಹನ್ನೆರಡು, ಒಂದು ದಶಕ 32 ಬೈ ಟು, ಮೂರು ಎರಡ ಒಂದಲೇ ಎರಡು ಆರ್ಲೆ 16 ಅಂತಕ್ಕಂಥದ್ದು ಮಧ್ಯಾಂಕದ ಬೆಲೆ ಆಗ್ತಕ್ಕಂಥದ್ದು. ಇದನ್ನು ಬರೀಬೇಕಾದ್ರೆ ನಾವು ಯಾವಾಗಲೂ ಕೂಡ ಏರಿಕೆ ಕ್ರಮದಲ್ಲಿ ಇಲ್ಲ ಇಳಿಕೆ ಕ್ರಮದಲ್ಲಿ ಬರ್ಕೋಬೇಕು. ಇದು ನಮಗೆ ಏರಿಕೆ ಕ್ರಮದಲ್ಲೇ ಇರೋದ್ರಿಂದ ಮತ್ತೇನು ಬರೆದಿಲ್ಲ ನಾನು. ನೆಕ್ಸ್ಟ್ ಕ್ವಶನ್, ಒಂದು ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ವಕ್ರ ಮೇಲ್ಮೈ ಅಥವಾ ಪೂರ್ಣ ಮೇಲ್ಮೈ ಎರಡೂ ಕೂಡ ಒಂದೇ ಸೂತ್ರ ಅದು. ಹಂಗಾಗ್ಬಿಟ್ಟು 4 pi r square. ಎಕ್ಸಿನ ಪರಿಹಾರ ಅಂತ ಕೇಳ್ತಾನೆ. ಅಂದರೆ x plus y is equal to 8, x minus y is equal to 6, cancel. 2x is equal to 8 plus 6 14, x is equal to 14 by 2 ಅಂದರೆ 7 ಆಯಿತು. ಈ ಬೆಲೆಯನ್ನು ಅಂದರೆ ಎಕ್ಸಿನ ಬೆಲೆಯನ್ನು 7, ಬರೀ ಎಕ್ಸ್ ಬೆಲೆ ಕೇಳಿರೋದ್ರಿಂದ ಎಕ್ಸಿನ ಬೆಲೆ ಸಾಕು. ಬಿ ಸ್ಕ್ವೇರ್ ಮೈನಸ್ 4ac ಇದು ಡೆಲ್ಟಾ ಗ್ರೇಟರ್ ದ್ಯಾನ್ 0 ಆದಾಗ ಮೂಲಗಳ ಸ್ವಭಾವ ಅಂತ ಕೇಳ್ತಾನೆ. ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನಗಳಾಗಿರ್ತಕ್ಕಂಥದ್ದು, ಭಿನ್ನಗಳು. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಲ್ಲಿ ಮೇಲ್ಗಡೆ ತಗೊಂಡಿದ್ದೀವಿ, ಆದ್ರೂ ಕೂಡ ಇನ್ನೊಂದ್ಸತಿ ಬರ್ಕೊಳ್ತೀನಿ. Pi into r1 plus r2 into l. ಇಲ್ಲಿ sine 30 degree minus cos 50 degree ಇದು ಪೂರಕ ಕೋನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ sine A is equal to cos 90 degree minus A ಅಥವಾ cos A is equal to sine 90 degree minus A. ಇದನ್ನು ಕನ್ವರ್ಟ್ ಮಾಡ್ಕೋಬೋದು, ಇದಕ್ಕಾದರೂ ತಗೋಬೋದು. ನಾನು ಕಾಸಿಂದ ತಗೊಳ್ತೀನಿ. Sine 38 degree minus cos ಅಲ್ಲಿಗೆ 90 degree minus 38 degree, ಅಲ್ಲಿಗೆ sine 38 minus sine 38 cancel is equal to 0. ಇದು ನಮ್ಮ ಬೆಲೆ. ನೆಕ್ಸ್ಟ್ ಬಂತು 2 4 6 2 ಬಿಂದುಗಳ ಮಧ್ಯ ಬಿಂದುವಿನ ನಿರ್ದೇಶಾಂಕ ಅಂತ ಕೇಳಿದ್ದಾನೆ. ಅಂದರೆ ಇದು x1, sorry, y1, x2, y2. ಅಲ್ಲಿಗೆ ಬೆಲೆ ಏನು ಬರುತ್ತೆ? ನಮ್ಮ ಸೂತ್ರ ನೆನಪಿರಬೇಕು. X2 plus x1 by 2, y2 plus y1 by 2. ಅಲ್ಲಿಗೆ 6 ಪ್ಲಸ್ 2 ಬೈ 2, 2 ಪ್ಲಸ್ 4 ಬೈ 2, ಅಲ್ಲಿಗೆ 8 ಬೈ 2, 6 ಬೈ 2, 4 ಮತ್ತು 3. ನೆಕ್ಸ್ಟ್ ಒಂದು ವೃತ್ತದ ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ. ಅಂದರೆ ವೃತ್ತ, ಸ್ಪರ್ಶಕ, ತ್ರಿಜ್ಯ, ಇದು ನಮಗೆ ವೃತ್ತದಲ್ಲೇ ಮೊದಲನೇ ಪ್ರಮೇಯ. ಹಾಗಾಗಿಬಿಟ್ಟು ವೃತ್ತದ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಯಾವಾಗಲೂ ಲಂಬ ಕೋನ ಆಗಿರುತ್ತೆ. ಅದರ ಮೇಲೆ 90 ಡಿಗ್ರಿ. ನೆಕ್ಸ್ಟ್ ಕೋನ, ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 64 ಪೈ, ಗೋಳದ ತ್ರಿಜ್ಯ ಎಷ್ಟು ಅಂತ ಕೇಳ್ತಾನೆ. ಇಲ್ಲಿ ಗೋಳದ ತ್ರಿಜ್ಯವನ್ನು ನಾವು ತಗೊಳ್ಳೋದಾದರೆ ಗೋಳದ ತ್ರಿಜ್ಯ, ಮೇಲ್ಮೈ ವಿಸ್ತೀರ್ಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ 4 pi r square plus is equal to 64 pi. ಅಲ್ಲಿಗೆ ಪೈ ಪೈ ಬೆಲೆ ಕ್ಯಾನ್ಸಲ್. ನಾಲ್ಕು ಆರ್ ಸ್ಕ್ವಯರ್ ಇದೆ. ತ್ರಿಜ್ಯ ಬೇಕಿರೋದ್ರಿಂದ r square is equal to 64 by 4. ಅಲ್ಲಿ ನಾಲ್ಕು ಒಂದಲೇ, ಅಲ್ಲಿಗೆ 24 ಉಳೀತು. ನಾಲ್ಕಾರ್ಲೆ 24. R is equal to square root of 16 is equal to 4 centimeter. ಅಂದರೆ ಗೋಳದ ತ್ರಿಜ್ಯ 4 ಸೆಂಟಿಮೀಟ್ರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ನು, ಕೇನ ಯಾವ ಬೆಲೆಗೆ ಸಮೀಕರಣಗಳು ಸಂಧಿಸುತ್ತವೆ, ಅಂದರೆ ಛೇದಿಸುತ್ತವೆ ಅಂತ ಅರ್ಥ. ಎ ಒನ್ ಬೆಲೆ 3, ಬಿ ಒನ್ ಬೆಲೆ -1, ಸಿ ಒನ್ ಬೆಲೆ 8, ಹಾಗೆಯೇ ಎ ಟು ಬೆಲೆ 6, ಬಿ ಟು ಬೆಲೆ ಮೈನಸ್ ಕೆ, ಸಿ ಟು ಬೆಲೆ 16. A one by a two is equal to minus one by minus k. ಅಲ್ಲಿಗೆ 3 ಬೈ 6 ಇದೆ. 3 by 6 is equal to one by k. 3 k is equal to 6, k is equal to 6 by 3. ಅಲ್ಲಿಗೆ ಮೂರ ಒಂದೇ, ಮೂರು ಎರಡಲೆ, ಕೆ ಬೆಲೆ ಎರಡಾದಾಗ ಸಮೀಕರಣಗಳು ಛೇದಿಸುತ್ತವೆ. ನೆಕ್ಸ್ಟ್ ಬಂತು, ಒಂದು ಸಮಾಂತರ ಶ್ರೇಣಿಯಲ್ಲಿ a n is equal to 4 plus 5 n ಆದಾಗ ಸಮಾಂತರ ಶ್ರೇಣಿಯ 15ನೇ ಪದ ಅಂತ ಕೇಳಿದ್ದಾನೆ. A 15 is equal to 4 plus 5 into 15. 4 plus 15 ಐದಲೇ, ಅಲ್ಲಿಗೆ ಐದು ಐದು 25, ಐದು ಒಂದು ಎರಡು, ಅಲ್ಲಿಗೆ 79. ಇದು ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ p of x is equal to x square minus 9 x plus 10 a ಈ ಬಹುಪದೋಕ್ತಿಗಳ ಶೂನ್ಯತೆಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಶೂನ್ಯತೆಗಳ ಗುಣಲಬ್ಧ ಅಂದ ತಕ್ಷಣವೇ ಎ ಬೆಲೆ 1, ಬಿ ಬೆಲೆ -9, ಸಿ ಬೆಲೆ 10. ಶೂನ್ಯತೆಗಳ ಗುಣಲಬ್ಧ alpha into beta is equal to c by a. ಅಲ್ಲಿಗೆ ಸಿ ಬೈ ಎ, ಸಿ ಬೆಲೆ 10, ಎ ಬೆಲೆ 1, ಗುಣಲಬ್ಧದ ಬೆಲೆ 10ಆಯಿತು. Next tan 45 degree, cot 45 degree ಅಂದರೆ ಅಲ್ಲಿಗೆ ಬೆಲೆ ಟ್ಯಾನ್ 45 ಡಿಗ್ರಿದು 1, ಕಾಟ್ 45 ಡಿಗ್ರಿದು 1, ಅದರ ಬೆಲೆ ಒಂದಾಗುತ್ತೆ. ತ್ರಿಭುಜ ಎ ಬಿ ಸಿಯಲ್ಲಿ ಆ್ಯಂಗಲ್ ಬಿ ಲಂಬಕೋನ, AB 24, BC 7, sine C ಅಂತ ಕೇಳ್ತಾನೆ. ಇಲ್ಲಿ 24 7 ಅಂದರೆ ಇದರ ಬೆಲೆ 25 ಆಗಿರುತ್ತೆ ವಿಕರ್ಣದ್ದು. ಇದು ತ್ರಿವಳಿಗಳಾಗಿರೋದ್ರಿಂದ ಸೈನ್ ಸಿ, ಸೈನ್ ಬೆಲೆ ಇದು ಸೈನ್ ಸಿ. ಇದು ಅಭಿಮುಖ ಬಾಹು, ಪಾರ್ಶ್ವಬಾಹು, ವಿಕರ್ಣ. ಸೈನ್ ಸಿ ಅಲ್ಲಿಗೆ ಅಭಿಮುಖ ಬಾಹು ಬೈ ವಿಕರ್ಣ ಅಂದರೆ AB by AC is equal to 24 by 25. ಇದು ಇಷ್ಟನ್ನು ತಗೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಕ್ವಶನನ್ನು ನೋಡೋಣ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.